ನಮಸ್ಕಾರ ವೀಕ್ಷಕರೇ, ಎಲ್ಲ ನನ್ನ ವೀಕ್ಷಕರಿಗೂ ಮಕರ ಸಂಕ್ರಾಂತಿಯ ಶುಭಾಶಯಗಳನ್ನು ಹೇಳ್ತಾ ನಾ ವಿಡಿಯೋನ ಸ್ಟಾರ್ಟ್ ಮಾಡ್ತೀನಿ. ಮಕರ ಸಂಕ್ರಾಂತಿಯನ್ನು ಜನವರಿ ತಿಂಗಳಲ್ಲಿ ಹದಿನಾಲ್ಕು ಇಲ್ಲ ಹದಿನೈದನೇ ತಾರೀಕಿನಂದು ಆಚರಣೆ ಮಾಡಲಾಗುತ್ತೆ. ಆದರೆ ಈ ವರ್ಷ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದ ಇಪ್ಪತ್ತ್ನಾಲ್ಕರಂದು ಮಕರ ಸಂಕ್ರಾಂತಿಯನ್ನು ಜನವರಿ ಹದಿನೈದರಂದು ಆಚರಣೆ ಮಾಡಲಾಗುತ್ತೆ. ನೋಡ್ರಿ, ಮಕರ ಸಂಕ್ರಾಂತಿಯಿಂದ ಉತ್ತರಾಯಣ ಕಾಲ ಪ್ರಾರಂಭವಾಗುತ್ತೆ. ಸೂರ್ಯನು ಧನುರ್ ರಾಶಿಯಿಂದ ಹೊರಟು ಮಕರ ರಾಶಿಯನ್ನು ಪ್ರವೇಶ ಮಾಡ್ತಾನೆ. ನೋಡ್ರಿ, ಸಂಕ್ರಮಣ ಹಬ್ಬವನ್ನು ಒಂದೊಂದು ಪ್ರದೇಶದೊಳಗೆ ಒಂದೊಂದು ಹೆಸರಿನಿಂದ ಆಚರಣೆಯನ್ನು ಮಾಡಲಾಗುತ್ತೆ. ನೋಡ್ರಿ, ಈ ಆಚರಣೆ ತಮಿಳ್ನಾಡು, ಆಂಧ್ರ, ಕರ್ನಾಟಕ ರಾಜ್ಯಗಳಲ್ಲಿ ಆಚರಣೆಯನ್ನು ಮಾಡ್ತಾರೆ. ಆದರೆ ಬೇರೆ ಬೇರೆ ಹೆಸರಿನಿಂದ ಅಲ್ಲಿ ಆಚರಣೆಯನ್ನು ಮಾಡ್ತಾರೆ. ನೋಡ್ರಿ, ಸಂಕ್ರಮಣ ದಿವಸ ಪ್ರಕೃತಿಯಲ್ಲಿ ವಿಸ್ಮಯಗಳು ಸಂಭವಿಸ್ತವು. ಈ ಶಬರಿಮಲೆಯಲ್ಲಿ makara ಜ್ಯೋತಿಯನ್ನು ನಾವು ನೋಡ್ತೀವಿ ಕೇರಳದೊಳಗೆ. ಅದೇ ರೀತಿ ಬೇರೆ ಬೇರೆ ಸ್ಥಳದಲ್ಲಿ ಇತ್ ಇಂತಹ ವಿಸ್ಮಯಗಳು ನಡೀತಾವಂತ ಹೇಳ್ಬೋದು. ಸಂಕ್ರಮಣ ದಿನ ಪವಿತ್ರ ನದಿ ಸ್ನಾನ ಮಾಡಿ ದೇವರ ದರ್ಶನ ತಗೋಬೇಕು, ಭಾಳ ಒಳ್ಳೆಯದು. ಆದ್ರೆ ನದಿ ಸ್ನಾನ ಎಲ್ಲರಿಗೂ ಮಾಡೋಕೆ ಆಗಂಗಿಲ್ಲ ಅಂದ್ರೆ ಮನೆಯೊಳಗೆ ಕರಿ ಎಳ್ಳು ಇರುತ್ತಲ್ರಿ, ಕರಿ ಎಳ್ಳು ಸ್ವಲ್ಪ ಅರಿಶಿನ ನೀವು ರುಬ್ಕೊಂಡು ಅದನ್ನು ಜಳಕದ ನೀರಿನೊಳಗಾರ ಹಾಕೋರಿ, ಇಲ್ಲ ಮೈಗೆ ಅದನ್ನು ಅಪ್ಲೈ ಮಾಡಿಕೊಂಡು ಒಂದು ಐದರಿಂದ ಹತ್ತು ನಿಮಿಷ ಬಿಟ್ಟು ಸ್ನಾನ ಮಾಡಬೇಕು. ಇದು ಭಾಳ ಒಳ್ಳೇದು ರೀ. ನೋಡ್ರಿ, ಇದರಿಂದ ನಮ್ಮ ಶನಿ ದೋಷ ದೂರ ಆಗುತ್ತೆ. ಆಮೇಲೆ ಈ ಎಳ್ಳನ್ನು ಉಪಯೋಗದ್ರಿಂದ ಉಪಯೋಗ ಮಾಡೋದ್ರಿಂದ ನಮ್ಮ ಚರ್ಮಕ್ಕೆ ಭಾಳ ಒಳ್ಳೆಯದು. ಯಾಕಂದರೆ ಚಳಿಗಾಲದೊಳಗೆ ಚರ್ಮ ಡ್ರೈ ಆಗಿರ್ತೈತಿ, ಒಣಗಿದಂಗೆ ಆಗಿರ್ತೈತಿ, ಎಣ್ಣೆ ಅಂಶ ಇರಂಗಿಲ್ಲ. ಈ ಎಳ್ಳನ್ನು ಉಪಯೋಗದ ಉಪಯೋಗ ಮಾಡೋದ್ರಿಂದ ನಮ್ಮ ಚರ್ಮಕ್ಕೆ ಎಣ್ಣೆ ಅಂಶ ಸಿಗುತ್ತೆ. ನೋಡ್ರಿ, ಅವತ್ತು ಬೆಳಿಗ್ಗೆ ಜಲ್ದಿ ಎದ್ದು ಸ್ನಾನ ಎಲ್ಲ ಮುಗಿಸಿ ದೇವ್ರ ಪೂಜೆ ಎಲ್ಲ ಮಾಡಿ, ಪೂಜೆ ನೈವೇದ್ಯಕ್ಕೆ ಎಳ್ಳು ಬೆಲ್ಲನ ನೈ ನೈವೇದ್ಯ ಮಾಡಿ ಅದನ್ನೇ ನೀವು ತಿನ್ ತಿನ್ನಿರಿ. ಇದು ಚರ್ಮಕ್ಕೆ ಬಹಳ ಒಳ್ಳೆಯದು, ನಮ್ಮ ದೇಹಕ್ಕೂ ಸಹಿತ ಎಳ್ಳು ಬೆಲ್ಲ ಬಹಳ ಒಳ್ಳೆಯದು. ನೋಡ್ರಿ, ಉತ್ತರ ಕರ್ನಾಟಕ ಕಡೆ ಈ ಸಂಕ್ರಾಂತಿ ಹಬ್ಬದ ದಿನ ಮನೆ ಮನೆಗೆ ಹೋಗಿ ಎಳ್ಳು ಬೆಲ್ಲವನ್ನು ಒಬ್ಬೊಬ್ರಿಗೆ ಕೊಡ್ ಕೊಟ್ಟು ಹಂಚ್ಕೊಂಡು ತಿನ್ನುವಂತಹ ಪದ್ಧತಿ ಇವತ್ತಿಗಾದರೂ ಆಚರಣೆ ಒಳಗೈತಿ. ನಾವು ಸಣ್ಣರಿದ್ದಾಗೂ ಹಿಂಗೆ ಮಾಡಿದ್ವಿ. ಅವತ್ತು ಸ್ಕೂಲ್ ರಜಾ ಇರ್ತಿತ್ತಲ್ರಿ, ಮರುದಿನ ನಾವು ಸ್ಕೂಲ್ಗೆ ಹೋಗ್ಬೇಕಾದ್ರೆ ಎಳ್ಳು ಬೆಲ್ಲ ಎಲ್ಲ ಬ್ಯಾಗ್ ಒಳಗೆ ಇಟ್ಕೊಂಡು ಹೋಗಿ ಮರುದಿನ ಟೀಚರ್ಸ್ಗೆ ನಮ್ಮ ಫ್ರೆಂಡ್ಸ್ಗೆಲ್ಲ ಕೊಟ್ಟು ಹಂಚ್ಕೊಂಡು ತಿಂತಿದ್ವಿ. ನೋಡಿರಿ ಫ್ರೆಂಡ್ಸ್, ಅವತ್ತಿನ ದಿನ ಎಳ್ಳು ಬೆಲ್ಲ ದಾನ ಮಾಡಿರಿ, ದೇವಸ್ಥಾನಕ್ಕೆ ಹೋಗಿ ದೇವರ ದರ್ಶನನ ಮಾಡ್ಕೋರಿ. ಈ ವಿಡಿಯೋ ಇಷ್ಟ ಆತಂದ್ರೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಮತ್ತು ಮುಂದಿನ ವಿಡಿಯೋ ಸಿಗ್ತೀನಿ. ನಮಸ್ಕಾರ.